ಶುಭ ಮುಂಜಾನೆ, ಹೊಸ ವಿಡಿಯೋಗೆ ಸುಸ್ವಾಗತ. ನೋಡಿ ಗುರೂಜಿ ಫೋಟೋ. ಇವಾಗ ಸದ್ಯಕ್ಕೆ ರೂಮಲ್ಲಿದ್ದೀನಿ, ಬೆಳಗ್ಗೆ ಆಯಿತು. ಹೋಗೋಣ ಇವಾಗ ನೆಕ್ಸ್ಟು ಸ್ಕೂಲ್ ಹತ್ರ ಮಾತಾಡಿದ್ದೀನಿ. ಸ್ಕೂಲಲ್ಲಿ ಪರ್ಮಿಷನ್ ಕೊಟ್ಟರೆ ಅಲ್ಲಿಂದ ನೆಕ್ಸ್ಟು ಒಂದು ವೀಡಿಯೋ ಮಾಡಿಕೊಂಡು ಇಲ್ಲಿಂದ ಜರ್ನಿ ಸ್ಟಾರ್ಟ್ ಮಾಡಬೇಕು. ನನಗಂತೂ ಏನು ಮಾತಾಡೋಕ್ಕಾಗ್ತಿಲ್ಲ, ಫುಲ್ ನೀರು ಚೇಂಜ್ ಆಗಿ ಧ್ವನಿ ಎಲ್ಲ ಹೋಗ್ಬಿಟ್ಟಿದೆ. ಹೋಗಿ ಒಂದು ಟೀ ಕುಡ್ಕೊಂಡು ಮತ್ತೆ ಬಂದು ಸ್ನಾನ ಮಾಡಿ ರೆಡಿಯಾಗಿ ಸ್ಕೂಲ್ಗೆ ಹೋಗಿ ಅಲ್ಲಿ ಆದಷ್ಟು ಮಕ್ಕಳಿಗೆ ಎಂಟರ್ಟೈನ್ಮೆಂಟ್ ಮಾಡಿ ಅಲ್ಲಿಂದ ನೆಕ್ಸ್ಟ್ ಜರ್ನಿ ಸ್ಟಾರ್ಟ್ ಮಾಡಬೇಕು. ಮುಂಚೆ ನೋಡಿ ಇದೆ ಸ್ಕೂಲು. ದಾನ್ ಇಬ್ರು ಆರಾಮದ್ರ? ಹಾಂ, ಇಲ್ಲಿ ಕಾಲೇಜ್ ಹೊಂಟಿರ?
ಹಾಂ, ಕಾಲೇಜ್ ಹೊಂಟಿದೆ.
ಎಷ್ಟು ಗಂಟೆ ಕಾಲೇಜು?
ಕಾಲೇಜು 8:30 40 ಹಂಗೆ ಇದೆ.
ಹಾಂ, ಟೈಮ್ ಆಯ್ತಲ್ಲ ಬ್ರೋ.
ಅದೇ ಹಂಗೆ ಮೀಟ್ ಮಾಡಿ ಹೋಗೋದಂತ ಬಂದೆ.
ನಿಮ್ಮ ಹೆಸರು?
ವಿವೇಕ್.
ವಿವೇಕ್. ಇನ್ನೇನು ಬ್ರೋ ಸಮಾಚಾರ?
ಏನಿಲ್ಲ ಸಮಾಚಾರ, ನಿಮ್ಮ ಮೀಟ್ ಆಗ್ಬೇಕಂತ ಹೇಳಿ ಬಂದಿದೆ.
ಅಯ್ಯೋ ಹಂಗೇನಿಲ್ಲ ಬ್ರೋ.
ರಾಯಣ್ಣ ಸ್ಟೋರಿ ನೋಡಿದ, ರಾತ್ರಿ 9 o'clock ನೋಡಿದೆ ನಿಮ್ಮದು, ಬೀದರ್ಗೆ ಬಂದಿಂದು.
ಹಾಂ ಹೌದೌದು, ನಿನ್ನೆ ಬಂದಿದ್ದೆ ಬ್ರೋ.
ಹಾಂ
ನಿನ್ನೆ ಕೊನೆಗೂ ನಮ್ಮ ಫಾಲೋವರ್ ಒಬ್ರು ಬಂದಿದ್ರು, ಅವ್ರ ಹತ್ರ ಮಾತಾಡಿ ಖುಷಿ ಆಯಿತು. ಹಾಗೆ ಅವ್ರ ಫ್ರೆಂಡ್ ಬಾಯ್ ಬಾಯ್ ಬಾಯ್.
ಅಣ್ಣ, ಬಾಯ್.
ಹಾಂ, ಕಾಲೇಜ್ ಟೈಮ್ ಬಿಟ್ಟು ಒಂದು 5 ನಿಮಿಷ ನನ್ನ ಮಾತಾಡ್ಸ್ಬೇಕಂತ ಬಂದರು. ಅವರು ಮಾತಾಡಿ ನನಗೆ ತುಂಬ ಖುಷಿ ಆಯಿತು. ಇವಾಗ ಹಂಗೆ ಟೀ ಕುಡಿಯೋಣ ಅಂತ ರೋಡ್ಗೆ ಹೋಗ್ತಾಯಿದ್ದೀನಿ. ರೋಡ್ಗೆಲ್ಲ ಹೋಟ್ಲ್ಗೆ ಹೋಗ್ತಾಯಿದ್ದೀನಿ. ಆದಷ್ಟು ಜಲ್ದಿ ಟೀ ಕುಡಿದು ಮತ್ತೆ ರಿಟರ್ನ್ ಆಗಬೇಕು ರೂಮ್ಗೆ. ಕೊನೆಗೂ ಟೀ ತೊಗೊಂಡ್ವಿ. ನೋಡಿ, ಟೀ ಬರೀ 8 ರೂಪಾಯಿ, ಅದು ಚೆನ್ನಾಗಿರುತ್ತೆ. ಕೊನೆಗೂ ಟೀ ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ ರೂಮ್ಗೆ. ಟಿಫನ್ ರೆಡಿ ಆಗಿದೆ ಅಲ್ಲಿ ಮಠದಲ್ಲಿ. ಜಲ್ದಿ ತಿನ್ಕೊಂಡು ಸ್ನಾನ ಮಾಡಿಕೊಂಡು ನೆಕ್ಸ್ಟ್ ಸ್ಕೂಲ್ಗೆ ಹೋಗ್ಬೇಕು, ಸ್ನಾನ ಮಾಡೋಕೆ ಹೋಗ್ಬೇಕು. ಯಾಕಂದರೆ ಮಠದಲ್ಲಿ ಶಿಸ್ತಾಗಿರಬೇಕು. ಪ್ಯಾಂಟ್ ಹಾಕ್ಕೋಬೇಕು, ಇಲ್ಲ ಲುಂಗಿ ಹಾಕ್ಕೋಬೇಕು. ಶಾರ್ಟ್ಸ್ ಎಲ್ಲ ಹಾಕೋನಂಗಿಲ್ಲ. ಯಾಕಂದರೆ ಅವ್ರ ಸಂಸ್ಕೃತಿ, ನಾವು ಅದನ್ನು ಫಾಲೋ ಮಾಡಬೇಕು. ನಾವು ಎಲ್ಲಿಂದನೇ ಬರಲಿ, ಏನೇ ಇರಲಿ, ಅದು ನಮ್ಮ ಆಚೆ. ನಾವು ಮಠಕ್ಕೆ ಬಂದಿದ್ದೀವಿ ಅಂದರೆ ಶಿಸ್ತಿರಬೇಕು, ಸಂಸ್ಕೃತಿ. ಯಪ್ಪ ಕೋತಿ, ನಮ್ಮ ರೂಮ್ ಹತ್ರ ಕೋತಿ, ಕೋತಿ ನಮ್ಮ ರೂಮ್ ಹತ್ರ. ಅಲ್ಲಿ ನೋಡಿ ಕೋತಿಗಳು, ಅದು ನಮ್ಮ ರೂಮ್ ಹತ್ರ. ನನ್ನ ರೂಮ್ ಅಲ್ಲೇ ಇದೆ. ಮೇಲೇನೂ ಇದ್ದಾವೆ, ಕೆಳಗಡೆನೂ ಇದ್ದಾವೆ. ಹೆಂಗೆ ಹೋಗೋದು ಇವಾಗ ನಾನು?
ತಮ್ಮ ಪ್ಯಾಂಟ್ ಬಾಬಾ ದೇವ್ರು ಬಂದಂಗೆ ಬಾ. ಕೋತಿಗಳದಾವ? ಕೋತಿ ಅಲ್ಲಿ
ಇಲ್ವಾ? ಅನ್ಸ್ತೀರಾ?
ಕರಿ ಕೋತಿ ಅಪ್ಪ ಅಂಜಿಸ್ತೀನಿ ಯಾಕೆ ಸುಮ್ಮನೆ. ಪುಣ್ಯಾತ್ಮ ಪುಣ್ಯಾತ್ಮ ಕೋತಿ ಬಂದವ ಓಡ್ಸೋ ಪುಣ್ಯಾತ್ಮ
ನಾವೇ ಪುಣ್ಯಾತ್ಮ. ಕೋತಿಗಳು.
ಬಂದ ದೇವ್ರು ಬಂದಾಗ ಬಂದ. ನೋಡಿ ಸ್ವಲ್ಪ ಯಾವ್ದ್ರ ಬಿಸಿಲು ಬರ್ದಾವ.
ಹಾಂ,
ಇಲ್ಲಂತೂ ಚಿಕ್ಕ ಮಕ್ಕಳು ತುಂಬ ಜನ ಇದ್ದಾರೆ ನೋಡಿ, ಫುಲ್ ಚಿಕ್ಕ ಮಕ್ಕಳು. ಎಷ್ಟು ಜನ ಇದ್ದಾರೆ ತಮ್ಮ ಚಿಕ್ಕ ಮಕ್ಕಳು?
ಸುಮ್ಮನೆ ಒಂದು 200-300 ಜನ ಇದ್ರು.
200ರಿಂದ 300 ಜನ ಇದ್ದಾರಂತೆ ಸ್ಟೂಡೆಂಟು. ಅದು ಪ್ರೈಮರಿ ಸ್ಟೂಡೆಂಟು. 1ನೇ ಕ್ಲಾಸಿಂದ 7ನೇ ಕ್ಲಾಸಾ?
ಹಾಂ, 1 ಇಯರ್ 7ನೇ ಕ್ಲಾಸ್.
ಹಾಂ, 1ನೇ ಕ್ಲಾಸಿಂದ 7ನೇ ಕ್ಲಾಸು 300 ಜನ ಇದ್ದಾರಂತೆ. ಇಲ್ಲಿ ವಿದ್ಯಾರ್ಥಿ ಫಸ್ಟ್ ಕ್ಲಾಸ್ ಫಸ್ಟ್ ಬೆಂಚ್ ವಿದ್ಯಾರ್ಥಿ. ಅವ್ರ ಮಕ ಮಕ ನೋಡ್ತಾನೆ.
ನಾನು ಒಳಗಡೆ ನಡ್ರೆ ಅಷ್ಟರ ಬರ್ತಾರೆ.
ಹಾಂ, ಏನೋ ಹೇಳು ಹೇಳು ಗುರುಗಳೇ. ಹಾಂ ನೋಡಿ ಇಡ್ಲಿ ದೋಸೆ. ಬಾಬಾ ಏನು ಪ್ರೀತಿ ಏನು ವಿಶ್ವಾಸ. ಕೊನೆಗೂ ಟಿಫನ್ ಮುಗಿಸ್ಕೊಂಡು ನಾನು ರೂಮ್ಗೆ ಹೊರಟಿದ್ದೀನಿ. ಟಿಫನ್ ಅಂತೂ ತುಂಬ ಚೆನ್ನಾಗಿತ್ತು. ಇಡ್ಲಿ ಮತ್ತು ಸಾಂಬಾರು ಚಟ್ನಿ ಇತ್ತು. ಹಾಗೆ ಇಲ್ಲಿ ಏನಂದರೆ ನಾವು ಆಚೆ ಮಾತಾಡ್ದಂಗೆ ಇಲ್ಲಿ ಮಾತಾಡೋಕ್ಕಲ್ಲ. ಫ್ರೆಂಡ್ ಹತ್ರ ಲೇ ಬಾರಲೇ ಹೋಗಲೇ ಬೇರೆ ಬೇರೆ ಮಾತೆಲ್ಲ ಮಾತಾಡೋಕ್ಕಲ್ಲ. ರೀ ರೀ ಒಂದು ನಾವು ಮಾತಾಡ್ತಾ ಇದೀವಿ ಅಂದರೆ ಮಾತಿನ ಮೇಲೆ ನಿಗಾ ಇರಬೇಕು. ನಾವಿರೋದು ಮಠದಲ್ಲಿ ಅಂತ ಮರಿಬಾರ್ದು. ನಾವು ಆಚೆ ಇರೋರೆಲ್ಲ ಮಾತಾಡಿ ನಮಗೆ ಅಭ್ಯಾಸ, ಆದರೆ ಇವರು ಮಠದಲ್ಲಿದ್ದು ಇವರು ಸಿಸ್ಟಮ್ ಇವ್ರು ಬಿಟ್ಕೊಡೋ ಚಾನ್ಸೇ ಇಲ್ಲ. ಏನೇ ಇದ್ದರೂ ಕೆಟ್ಟು ಬೈಗುಳನ ಮಾತಾಡೋದಿಲ್ಲ ಇವರು. ಒಂದು ವಾರ ಇಲ್ಲೇ ಮಠದಲ್ಲಿದ್ದರೆ ನಾನು ಇದಾಗ್ಬಿಡ್ತೀನಿ. ನಾನು ಅವ್ರ ಬಂಡ್ರೋ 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 ನನ್ನ ಮಾತು ಕೇಳ್ರಿ, ಸ್ಕೂಲ್ಗೆಲ್ಲ ಏನಕ್ಕೆ ಹೋಗ್ತೀನಿ, ನನ್ನ ಜೊತೆ ಬರ್ರಿ, ಬ್ಲಾಗ್ ವಿಡಿಯೋ ಮಾಡಮ್ರಿ, ಬರ್ತೀರಾ? ಸ್ಕೂಲ್ ಹೋಗಿ ಏನಿಲ್ಲ, ಬನ್ನಿರಿ ಹೊರಗೆ ಬಂದು ಸುಮ್ಮನೆ ಬನ್ರ ಹೋಗೋಣ. ನನ್ನ ಮಾತು ಕೇಳ್ರಿ, ಸ್ಕೂಲ್ಗೆ ಹೋಗಿ ಏನಿಲ್ಲ, ಬನ್ನಿ ಬನ್ರೋ, ಬರೋಣ ಬನ್ರಿ ಹೋಗೋಣ, ಇರ್ಲಿ ಬನ್ರಿ ಹೋಗೋಣ. ಹೆಸ್ರೇನು? ಏನಿನ ಹೆಸರು? ನಿಂದು ನಿಂದು ನಿಮ್ಮ ಸಾರಿಗೆ ಹೇಳ್ತೀನಿ ರೀ. ಸಾರಿ ಸರ್, ಹಿಂಗಿಂಗ ಕಿಟಕಿದಾಗ ಕುಂತು ಮಾತಾಡ್ಸ ವಿಡಿಯೋ ಮಾಡೀನಿ, ಎಲ್ಲ ತೋರಿಸ್ತೀನಿ. ತೋರಿಸ್ಲಾ? ತೋರ್ಸಲ್ಲ ನಿಮ್ಮ ಯಜಮಾನ್ರಿಗೆ? ತೋರಿಸ್ಲಾ ಬೇಡ ಹೇಳ್ರಿ.
ಬೇಡ.
10 ರೂಪಾಯಿ ಕೊಡ್ರಿ, 10 ರೂಪಾಯಿ 10 ರೂಪಾಯಿ 10 ರೂಪಾಯಿ ಕೊಡು.
ನಾವೇ
ಹಾಂ, ನಿಮ್ಮ ಹೆಡ್ ಮಾಸ್ಟರ್ ತೋರಿಸ್ಲಿರ, ತೋರಿಸ್ಲಾ ಬೇಡ? ಮತ್ತೆ 10 ರೂಪಾಯಿ, 5, 2, 1 ರೂಪಾಯಿ ಕೊಡುವರಿ.
ರೊಕ್ಕ ಕೊಡು.
ಏಯ್ ಕೊಡ್ ಇರೋ, ಬರ್ತೇನೆ ನಿಮ್ಮ ಹೆಡ್ ಮಾಸ್ಟರ್ ಹತ್ರ.
ಚಾನಲ್ ಹೆಸರು ತಮ್ಮ ಲಗ್ನ ನೆನಪಿಲ್ಲ ನಾನೇ. ಪ್ರಿನ್ಸ್ ಕನ್ನಡ ಕನ್ನಡಿಗ.
ಖುಷಿ ಆಯ್ತಾ? ಬೆಳಗ್ಗೆಯಿಂದ ಬ್ಲಾಗ್ ಮಾಡೋಕ್ಕಾಗಿಲ್ಲ, ಯಾಕಂದರೆ 2 ಸ್ಕೂಲ್ ಅಟೆಂಡ್ ಮಾಡಿದ್ದೀವಿ ಇವತ್ತು, ಪ್ರೈಮರಿ ಮತ್ತು ಹೈಸ್ಕೂಲಲ್ಲಿ ಟೆಡಿ ಹಾಕ್ಕೊಂಡು ಹೋಗಿ ಬರೋಷ್ಟಕ್ಕೆ ಟೈಮ್ ಆಗ್ಬಿಡ್ತು. ಇವಾಗ ನಮ್ಮ ಪೂಜಾರಿ ಅಣ್ಣ ಮನೆಗೆ ಹೋಗ್ತಾ ಇದ್ದೀವಿ. ಏಜೆ ಅಣ್ಣ, ಹಾಂ, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಪೂಜೆ ಇದೆ ಅಂತೆ.
ದೇವಸ್ಥಾನ ದೇವಸ್ಥಾನ. ಹಾಯ್.
ಇವರು ಅಮರ್ ಡ್ಯಾನ್ಸರ್.
ಹಾಯ್.
ಕೊನೆಗೂ ದೇವಸ್ಥಾನಕ್ಕೆ ಬಂದ್ವಿ. ಇದೇ ದೇವಸ್ಥಾನ, ಇದು ದೇವಸ್ಥಾನ ಎಂಟ್ರೆನ್ಸು. ಹೋಗಿ ದೇವ್ರ ದರ್ಶನ ತಗೊಂಡು ಹಾಗೆ ಪ್ರಸಾದ ಸ್ವೀಕಾರ ಮಾಡಿ ಮತ್ತೆ ಹಿಂದೆ ಬರ್ತೀನಿ. ಹಿಂದೆ ಬಂದ್ಬಿಟ್ಟು ಒಂದೆರಡು ಪ್ಲೇಸ್ ಇದೆ ಅಂತೆ, ಪ್ಲೇಸ್ ಹೋಗಿ ನೋಡಿಕೊಂಡು ಅಲ್ಲಿಂದ ರಿಟರ್ನ್ ರೂಮ್ಗೆ ಹೋಗ್ತೀನಿ. ನೋಡೋಣ, ಆ ಪ್ಲೇಸ್ ತುಂಬ ಚೆನ್ನಾಗಿದೆ. ಯಾಕಂದರೆ ಇಲ್ಲಿರೋ ಪ್ಲೇಸ್ ಎಲ್ಲ ಪುರಾಣ ಕಾಲದ್ದು, ಹಳೆ ಕಾಲದ್ದು. ಹಳೆ ಕಾಲದ್ದು ನೋಡಬೇಕಂದ್ರೆ ಒಂದು ಚಂದ, ನನಗಂತೂ ತುಂಬ ಇಷ್ಟ. ಬನ್ನಿ, ಹಾಗೆ ನಿಮಗೂ ತೋರಿಸ್ತೀನಿ. ಇನ್ನು ಇದು ಎಂಟ್ರೆನ್ಸ್ ಬ್ರೋ?
ಇಲ್ಲ, ಅದು ಮೇನು.
ಹಾಂ, ತುಂಬ.
ಇಲ್ಲಿ ಅಂಬವಾನಿ ಮಾತಾ ಒಳಗಡೆ.
ಓ, ಇಲ್ಲಿ ಇನ್ನೊಂದು ದೇವಸ್ಥಾನ ಇದೆ.
ಇಲ್ಲೇ ಇದಾರೆ ಇವಾಗ.
ಇಲ್ಲಿ ನೋಡಿ, ಇದೇನು ಕಾಡ ಏನಬ್ರು?
ಇಲ್ಲ ಇಲ್ಲ, ದೇವಸ್ಥಾನನೇ.
ಅಲ್ಲ, ಇದು ಫುಲ್ಲು ಮರಗಳಿದಾವಲ್ಲ.
ಹಾ, ಒಂದು ಟೈಪ್ ಆಫ್ ಫಾರೆಸ್ಟ್ ಅನ್ಕೊಳ್ಳಿ.
ಹಾಂ, ಇದು ಫಾರೆಸ್ಟು. ಇಲ್ಲಿ ಒಂದು ಕಾಡಲ್ಲಿ ದೇವಸ್ಥಾನ ಇದೆ, 3 ದೇವಸ್ಥಾನ ಇದೆ. ಸ್ಟಾರ್ಟಿಂಗು ಸಾಯಿಬಾಬದ್ದು, ಆಮೇಲೆ ಶಿವಂದು, ಶಿವಂದು ಆದಮೇಲೆ ಇಲ್ಲಿ ಹೋಗಿ ದರ್ಶನ ತಗೊಂಡು ಹಾಗೆ ಪ್ರಸಾದ ಸ್ವೀಕಾರ ಮಾಡ್ಕೊಂಬರೋಣ. ಚೆನ್ನಾಗಿದ್ರಮ್ಮ? ಹಾಂ ಅಣ್ಣ, ಚೆನ್ನಾಗಿದ್ರಣ್ಣ? ಹಾಂ, ಹೋಗೋಣ ದೇವರು.
ಇಲ್ಲಿ ನಮ್ಮ ಏಜೆಯವರೇ ಪೂಜೆ ಮಾಡೋದು. ಯಾವ ದೇವ್ರಣ್ಣ?
ಇದು ಭವಾನಿ ಮಾತಾ.
ಭವಾನಿ ಮಾತೆ. ಕೊನೆಗೂ ದೇವರು ಆಶೀರ್ವಾದ ತಗೊಂಡು ಅಲ್ಲಿಂದ ಇಲ್ಲಿ ಒಂದು ದೇವಸ್ಥಾನ ಇದೆ, ಇಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲಿ ಬಂದ್ಬಿಟ್ಟು ಈ ದೇವಸ್ಥಾನದಲ್ಲಿ ಏಜೆ ಅನ್ನೋರು ನಿನ್ನೆ ಫ್ರೆಂಡ್ ಆಗಿದ್ರಲ್ಲ, ಅವ್ರದ್ದೇ ದೇವಸ್ಥಾನ, ಅವರೇ ಪೂಜಾರಿ. ಶಿಸ್ತಾಗಿದೆ
ನರಸಿಂಹ ಸರಸ್ವತಿ ಸ್ವಾಮಿ.
ಇದು.
ಹಾಂ, ನಾ ಹೇಳಿದೆ ನಿಮ್ಗೆ ಗಾಣಗಾಪುರ್ ಅಂತ ಸೆಕೆಂಡ್ ಅವತಾರ.
ಹಾಂ
ಅಲ್ಲಿ ಫೋಟೋದಲ್ಲಿ ಇದಾರಲ್ಲ, ಸೆಕೆಂಡ್
ಹಾಂ, ಇಲ್ಲಿ ಹೋಗೋಣ.
ಸಂತೋಷಿ ಮಾತಾ.
ಸಂತೋಷ. ಇವಾಗ ನಾವು ಇನ್ನೊಂದು ಜಾಗಕ್ಕೆ ಬಂದಿದ್ದೀವಿ, ರಾಣಿ ಗುಮ್ಮಸ್. ರಾಣಿ ಗುಮ್ಮಸ್ ಅಲ್ಲ, ಹಾಂ, ರಾಣಿ ಗುಮ್ಮಸ್. ಇವಾಗ ನೋಡ್ಬೋದು ಎಂಟ್ರೆನ್ಸ್. ವಾಹ್, ಓಹೋ, ಬೈಕ್ ಅಲೋ ಇಲ್ಲ ಬ್ರೋ,
ಬೈಕ್ ಒಳಗಡೆ ಹೋಗಿಲ್ಲ.
ಬೈಕ್ ಅಲೋ ಇಲ್ಲ, ಆದರೂ ಪರವಾಗಿಲ್ಲ, ನಾವು ನಡ್ಕೊಂಡು ಹೋಗೋಣ. ಅಯ್ಯೋ ಬೆಂಕಿ ನೋಡಿ, ಆಚೆಯಿಂದ ನೋಡಿ ಹೆಂಗಿದೆ. ಏನು ಹೇಳಿ, ಹಳೆ ಕಾಲದ ಮಾತ್ರ ಕಟ್ಟಡ ಮಾತ್ರ ಅದು ಹೆಂಗೆ ಕಟ್ಟಿರ್ತಾರೋ ಗೊತ್ತಿಲ್ಲ, ನೋಡೋಕೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ ನೋಡೋಕ್ಕೆ. ಯಪ್ಪ ಬ್ರೋ, ನಿಮ್ಮ ಪ್ರಕಾರ ಇದು ಎಷ್ಟು ವರ್ಷದ ಹಳೇದು?
ಇದು 1560ರಲ್ಲಿ ಆಗಿದ್ದು ಮೋಸ್ಟ್ಲಿ.
ಹಾಂ, ಇದ್ರ ಬಗ್ಗೆ ನನ್ನ ಡೀಟೇಲ್ಸ್.
ಹ್ಞೂ, ಬಹಮನಿ ಸುಲ್ತಾನ್ ಅವ್ರದ್ದು ಇದೆ ಇದು ಮೋಸ್ಟ್ಲಿ.
ಬಹುಮನಿ ಸುಲ್ತಾನ, ಬಹುಮನಿ ಸುಲ್ತಾನ್.
ಹ್ಞೂ, ಇದು ಆ ಟೈಮಲ್ಲಿ.
ಓ, ಆ ಟೈಮಲ್ಲಿ ರಾಜರಿದ್ದಂತೆ ಈ ಸ್ಥಳದಲ್ಲಿ,
ಹ್ಞೂ, ಮುಸ್ಲಿಂ ರಾಜ.
ಮುಸ್ಲಿಂ ರಾಜ,
ಇವಾಗ ಇದೆಲ್ಲ ಗೌರ್ಮೆಂಟ್ ಅಂಡ್ರಲ್ಲಿದೆ.
ಗೌರ್ಮೆಂಟ್ ಅಂಡ್ರು ಇದು.
ಹಾಂ, ಗೌರ್ಮೆಂಟ್ ಅಂಡ್ರಲ್ಲಿದೆ.
ಆಮೇಲೆ ಕೋಟೆ ಎಲ್ಲ ಗೌರ್ಮೆಂಟ್ ಅಂಡ್ರು.
ಹಾಂ, ಎಲ್ಲ ಕೋಟೆ ಎಲ್ಲ ಗೌರ್ಮೆಂಟ್ ಅಂಡರ್, ಎಲ್ಲ ಒಬ್ರದೇ ಇದು.
ಹಾಂ, ಎಲ್ಲ ಒಬ್ರದ್ದೇ.
ಹಾಂ,
ಅಲ್ಲಿ ಬೇರೆ ಸೆಕ್ಯೂರಿಟಿ ಮೇಂಟೈನ್ ಮಾಡಿ ಇಟ್ಟಿರ್ತಾರೆ.
ಎಲ್ಲ ಕಡೆ ಸೆಕ್ಯೂರಿಟಿ ಇದ್ದಾರೆ.
ಹಾಂ,
ಅವರೆಲ್ಲ retire officer,
ಓ
army retire officer ಆಗಲಿ, ಇವಾಗ ಸೆಕ್ಯೂರಿಟಿಯಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ.
ಹಾಂ, ಹೆಂಗೆ ಒಳಗೆ ಹೋಗ್ಬೋದಾ? ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ.
ಎಲ್ಲ ಈ ಕಡೆ ಹೋಗೋಣ, ಆಮೇಲೆ ಹೋಗೋಣ ಬನ್ನಿ.
ಹೌದಾ? ಇದೇನು ಬ್ರೋ ಇದು? ಅಯ್ಯೋ, ಹೆಂಗಿದೆ ನೋಡಿ.
ಎಲ್ಲ ಸಮಾಧಿ ಆ ಟೈಮಿನ ಅವ್ರ ಸಮಾಧಿ, ಅವ್ರ ಸಮಾಧಿ
ಆ ಟೈಮ್ ಪುರಾಣ ಕಾಲ ಅವ್ರ ಸಮಾಧಿ.
ಎಲ್ಲ ಅವ್ರ ಸಮಾಧಿ ಇದೆ ಇಲ್ಲಿ.
ಆಗಿನ ಕಾಲದಲ್ಲಿ ಯಾರನ್ನ ಸತ್ತೋದ್ರೆ ಯಾವ ಥರ ಸಮಾಧಿ ಮಾಡ್ತಿದ್ರಂದರೆ, ಇಲ್ಲಿ ನೋಡ್ಬೋದು ನೋಡಿ, ಇದು ಸಮಾಧಿ. ಆಗಿನ ಕಾಲದಲ್ಲಿ ಇದು ಸಮಾಧಿ. ಇವಾಗೂ ಇದ್ರೊಳಗಡೆ ಜನ ಇದ್ದಾರೆ ಬ್ರೋ ಆಗಿನ ಕಾಲದಲ್ಲಿ. ಹಾಂ ನೋಡಿ, ಆಗಿನ ಕಾಲದಲ್ಲಿ ಇವೆಲ್ಲ ಸಮಾಧಿನೇ. ಅಯ್ಯೋ, ತುಂಬ ಇದೆ, ಎಷ್ಟು ಇದೆ ಗೊತ್ತಾ? ಲೈನಾಗಿದೆ ನೋಡಿ.
ರಾಣಿ ಗುಮ್ಮಸ್ ಅಂತ ಹೆಂಗಿದೆ ಅಂದರೆ, ಹೆಂಗೆ ಕಟ್ಟಿರೋದು ಆ ಕಾಲದಲ್ಲಿ. ಇದು ಸಮಾಧಿನ?
ಅದು ಯಾರಾದರೂ ಸೇಮ್ ಅವ್ರು ಯಾರಾದರೂ ಅವ್ರು ಬಾಸ್ ಬಾಸ್ ಇರ್ತಾರೆ ಆ ಥರ ಏನಾದರೂ ಅವ್ರದ್ದು ರಾಜ ಅಥವಾ ರಾಣಿ.
ಬಾಸ್. ಇಲ್ಲಿ ನೋಡಿ ಹೆಂಗೆ ಕಟ್ಟಿರ್ಬೋದು. ಅಯ್ಯೋ, ಒಳಗಡೆ ನೋಡಿ. ಆಗಿನ ಕಾಲದಲ್ಲಿ ಅಲ್ಲಿದ್ದಾರಲ್ಲ, ಅಲ್ಲಿ ಸೈನಿಕರು ಇಲ್ಲ ಆ ಥರ ಚಿಕ್ಕ ವ್ಯಕ್ತಿಗಳನ್ನ ಅಲ್ಲಿ ಸಮಾಧಿ ಮಾಡಿದ್ದು. ಇಲ್ಲಿ ತುಂಬ ದೊಡ್ಡ ವ್ಯಕ್ತಿಗಳು ನೋಡಿ, ಅವ್ರದ್ದು ಎಷ್ಟು ಡಿಸೈನ್ ಹೆಂಗಿದೆ. ಕೊನೆಗೂ ಅಲ್ಲಿ ಮುಗಿಸ್ಕೊಂಡು ನಾವು ಇವಾಗ ಮತ್ತೆ ಹಿಂದೆ ಹೋಗ್ತಾ ಇದೀವಿ. ಇಲ್ಲಿಂದ ನೆಕ್ಸ್ಟ್ ಯಾವ್ದಿದೆ ಅಣ್ಣ? ಇನ್ನು ಓ, ಇನ್ನು ಅಲ್ಲಿ ಪ್ಲೇಸ್ ಇದ್ದಾವೆ, ಅದನ್ನ ನೋಡಿಕೊಂಡು ನೆಕ್ಸ್ಟು ಮತ್ತೆ ಇನ್ನೊಂದು ಕಡೆ ಇದೆಯಾ?
ಅಲ್ಲಿ ಏನೋ ಸ್ವಲ್ಪ ಪ್ಲೇಸ್ ಇದೆ ಇಲ್ಲೇ. ಮತ್ತೆ ಮುಂದ್ಗಡೆ ಹೋಗೋಣ, ನೋಡೋಣ. ಮುಂದೆ ನೋಡೋಣ ಅನ್ನೋದು.
ಓ, ಮುಂದೆ ಇನ್ನು ಯಾವ್ದಾನ ಇದ್ದರೆ ಅದನ್ನು ತೋರಿಸ್ತೀನಿ. ಏನು ಹೇಳಿ, ಹಳೆ ಕಾಲದ ನೋಡೋಕೆ ಮಾತ್ರ ತುಂಬ ಅದ್ಭುತ ಆಗಿದೆ. ಆ ಕಾಲದಲ್ಲಿ ಹೆಂಗೆ ಕಟ್ಟಿರ್ತಾರೋ ಅಣ್ಣ, ಹೆಂಗೆ ಕಟ್ಟಿದಾರೆ ಅಣ್ಣ ಇದನ್ನ, ನನಗೆ ಇವಾಗೂ ಆಶ್ಚರ್ಯ ಆಗ್ತೈತೆ.
ಹ್ಞೂ.
ಇವಾಗಿನ ಜನ್ರೇಷನ್ ಕಟ್ಟೋಕ್ಕಾಗಂಗಿಲ್ಲ.
ಇವಾಗ ಕಟ್ಟೋಕ್ಕಾಗಲ್ಲ ಏನು ಆ ಥರ.
ಹಾಂ,
ಈ ಕಡೆ ಹೋಗೋಣ ಬನ್ನಿ.
ಇವಾಗ ಇಷ್ಟೊತ್ತು ಎರಡು ಸ್ಥಳ ನೋಡಿದ್ವಿ, ಇವಾಗ ಇನ್ನೊಂದು ಸ್ಥಳ ಇದೆ. ಇನ್ನೊಂದೇನೆಂದರೆ ಇಲ್ಲಿ ಯಾರೂ ಇಲ್ಲ. ಈ ಸ್ಥಳ ಬಗ್ಗೆ ನಾನು ಕ್ಲಿಯರಾಗಿ ಕೇಳ್ಕೊಬೇಕಂದ್ರೂ ಇಲ್ಲಿ ಹಳೆ ಕಾಲದಲ್ಲಿ ರಾಜರು ಏನು ಮಾಡ್ತಾಯಿದ್ರು ಅಂತ ಕೇಳ್ಕೊಳ್ಳೋಕ್ಕೂ ಯಾರ ಹತ್ರನೂ ಕೇಳೋಕ್ಕಿಲ್ಲ. ಬರೀ ಸೆಕ್ಯೂರಿಟಿ ಇದ್ದಾರೆ, ಅವರು ಹಿಂದಿ ಮಾತಾಡ್ತಾ ಇದ್ದಾರೆ. ಮೋಸ್ಟ್ಲಿ ಇದು ನದಿ ಥರ ಇದೆ. ನದಿ ಅಲ್ಲ, ನಾವು ಬಾವಿ ಸ್ವಿಮ್ಮಿಂಗ್ ಪೂಲ್ ಅಂತೀವಲ್ಲ ಆ ಥರ ಇದೆ. ಮೋಸ್ಟ್ಲಿ ರಾಜರು ಆ ಕಾಲದಲ್ಲಿ ಸ್ನಾನ ಮಾಡ್ತಿರ್ಬೋದು, ಇಲ್ಲ ಇದನ್ನ ಸ್ವಿಮ್ಮಿಂಗ್ ಪೂಲ್ ಥರ ಮಾಡ್ಕೊಂಡಿರ್ಬೋದು, ಹೇಳೋಕ್ಕಾಗಲ್ಲ. ಇವಾಗ ಈ ಸ್ಥಳ ಮುಗೀತು. ಬರೀ ನೋಡೋದೇ ಆಯಿತು ಸ್ಥಳಗಳನ್ನ. ಅದ್ರ ಬಗ್ಗೆ ನಾನು ಏನಾನ ಹೇಳಿದ್ರೆ ಬ್ಲಾಗಲ್ಲಿ ಯೂಸ್ಫುಲ್ಲಾಗಿರುತ್ತೆ. ಏನೂ ಮಾಡೋಕ್ಕಾಗಲ್ಲ, ನನಗೆ ಯಾರಿಲ್ಲಿ ಪರಿಚಯ ಇಲ್ಲ. ಈ ಅಣ್ಣನ ಕೇಳಿದೆ, ಅಣ್ಣನೂ ಜಾಸ್ತಿ ಬೆಂಗಳೂರಲ್ಲಿ ಇರ್ತಾರೆ. ಇದ್ರ ಬಗ್ಗೆ ಅಷ್ಟೊಂದು ಸ್ವಲ್ಪ ನನಗೆ ಅಷ್ಟೊಂದು ಗೊತ್ತಿಲ್ಲ ಅಂತ ಹೇಳಿದ್ರು. ಇಲ್ಲಿ ಒಳಗಡೆ ಸೆಕ್ಯೂರಿಟಿಯವರು ಇದ್ರು. ಆದರೆ ಇದೆಲ್ಲ ಹಳೆ ಕಾಲದ ಜಾಗದ ನೋಡಬೇಕಂದ್ರೆ ಅದ್ರ ಬಗ್ಗೆ ತಿಳ್ಕೊಂಡಿದ್ರು ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಎಲ್ಲ ಇದು ಇವಾಗ ಗೌರ್ಮೆಂಟವರು ಕೈಯಲ್ಲಿದೆ, ಗೌರ್ಮೆಂಟ್ ಹ್ಯಾಂಡ್ ಓವರಲ್ಲಿದೆ. ಅವರು ಸೆಕ್ಯೂರಿಟಿ ಆಗಿ ಗೇಟ್ ಹಾಕಿ ಒಳಗಡೆ ಯಾರನ್ನೂ ಬಿಡೋದಿಲ್ಲ. ಪರ್ಮಿಷನ್ ಇದ್ದರೆ ಒಳಗಡೆ ಗೇಟ್ ಒಳಗಡೆ ಅಲೋ ಮಾಡ್ತಾರೆ, ಇಲ್ಲಾಂದ್ರೆ ಇಲ್ಲ. ಕೊನೆಗೂ ಇವಾಗ ನಮ್ಮ ರೂಮ್ ಹತ್ರ ಬಂದೇ ಬಿಟ್ವಿ. ಇವಾಗ ಇಲ್ಲ 1 ಅವರ್ ಸ್ವಲ್ಪ ಟೈಮ್ ತೊಗೊಂಡು ಆಮೇಲೆ ಇಲ್ಲಿಂದ ಜರ್ನಿ ಸ್ಟಾರ್ಟ್ ಮಾಡಬೇಕು. ಕಲಬುರಗಿ ರೋಡ್ಗೆ ಹೋಗ್ತೀನಿ, ಕಲಬುರಗಿ ಮೇನ್ ರೋಡ್ಗೆ ಹೋಗ್ತೀನಿ. ಇಲ್ಲಿಂದ ಕಲಬುರಗಿ 150ನ, ಕಲಬುರಗಿ ಎಷ್ಟಿರ್ಬೋದು ಬ್ರೋ? 120 ಇದೆಯಾ ಕಲಬುರಗಿ?
120, 130.
ಹಾಂ, 130 ಇದೆ.
4 hours, 4 hours.
ಇಲ್ಲಿಂದ ಫಸ್ಟು Ahmedabad ಹೋಗ್ತೀನಿ. ಅಲ್ಲಿಂದ ಇವತ್ತು ನೈಟ್ ಸ್ಟೇ ಮಾಡಿ ನಾಡಿದ್ದಿಂದ ಕಲಬುರಗಿ ಹೋಗ್ತೀನಿ.